ರಸ್ತೆ ಮೇಲೆ ಗುಂಡಿಯೋ ಗುಂಡಿ, ಗುಂಡಿಯಲ್ಲಿ ರಸ್ತೆಯೋ ಅನ್ನುವಂತಹ ಅನುಮಾನ ಶುರುವಾಗ್ತಾ ಇದೆ. Because silicon ಸಿಟಿಯಲ್ಲಿ ನಿಲ್ತಾನೆ ಇಲ್ಲ ರಸ್ತೆ ಗುಂಡಿಗಳ ಕಾಟ. ಬೆಳ್ಳಂದೂರು ಸರ್ವಿಸ್ ರಸ್ತೆಯಲ್ಲಿ ಗುಂಡಿಗಳದೇ ದರ್ಬಾರ್ ಆಗೋಗ್ಬಿಟ್ಟಿದೆ. ಮಳೆ ಬಂತು ಅಂತ ಅಂದ್ರೆ ಯಾವುದು ನೀರಿದೆ, ಎಲ್ಲಿ ಗುಂಡಿ ಇದೆ, ಎಲ್ಲಿ ರಸ್ತೆ ಇದೆ, ಎಲ್ಲ ರೋಡೆಲ್ಲ ಕೆರೆಗಳಂತಾಗೋಗಿರುತ್ತೆ. ಸೊ ಬೆಳ್ಳಂದೂರು ಸರ್ವಿಸ್ ರಸ್ತೆಯಲ್ಲೂ ಕೂಡ ಇದೇ ಗುಂಡಿಗಳದ್ದೇ ದರ್ಬಾರ್ ಆಗೋಗ್ಬಿಟ್ಟಿದೆ. ಕ್ವಾಲಿಟಿ ರಸ್ತೆ ಬಗ್ಗೆ ಮಾತನಾಡುವ DCM ಅವರೇ, ಇಲ್ಲಿ ನೋಡಿ ಸ್ವಲ್ಪ ಗುತ್ತಿಗೆದಾರರು ಹೇಗೆ ಡಾಂಬರೀಕರಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಬರೀ ಕಳಪೆ ಕಾಮಗಾರಿ ಮಾಡೋದೇ ಆಯ್ತು ಬೆಂಗಳೂರಿನಲ್ಲಿ. DCM DKShi tag ಮಾಡಿ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಸ್ತೆ ಮೇಲೆ ಗುಂಡಿಯೋ ಗುಂಡಿಯಲ್ಲಿ ರಸ್ತೆ ಇದೆಯೋ ಅಂತ ಗೊತ್ತಾಗ್ತಾ ಇಲ್ಲ. ಸಿಲಿಕಾನ್ ಸಿಟಿಯಲ್ಲಿ ನಿಲ್ತಾನೆ ಇಲ್ಲ ಗುಂಡಿಗಳ ಕಾಟ. DCM DK ಶಿವಕುಮಾರ್ಗೆ ಟ್ಯಾಗ್ ಮಾಡಿ ಗ್ರಾಮ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ವಾಲಿಟಿ ರಸ್ತೆ ಬಗ್ಗೆ ಮಾತನಾಡುವಂತಹ DCM ಅವರೇ ಇಲ್ಲಿ ನೋಡಿ ಅಂತ ಹೇಳ್ಬಿಟ್ಟು ಕ್ಯಾಪ್ಷನ್ ಹಾಕಿ, ಗುತ್ತಿಗೆದಾರರು ಹೇಗೆ ಡಾಂಬರೀಕರಣವನ್ನ ಮಾಡಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು ಕ್ಯಾಪ್ಷನ್ ಅನ್ನ ಹಾಕಿ.
ರಸ್ತೆಗಳು ಮಾತ್ರ ತುಂಬಾ ಕೆಟ್ಟೋಗಿದೆ ಈ ಒಂದು ಬೆಳ್ಳಂದೂರು ಏರಿಯಾದಲ್ಲಿ. ಈ ಪರ್ಟಿಕ್ಯುಲರ್ ರೋಡ್ ಏನ್ ಮಣಿಪಾಲ್ ಆಸ್ಪತ್ರೆ ಎದುರುಗಡೆ ಏನ್ ನೋಡ್ತಾ ಇದೀವಲ್ಲ, ಈ ರೋಡ್ ಅನ್ನ ಬಹಳ ಬೇಗ ಇದನ್ನ ಮತ್ತೆ ಪ್ಯಾಚ್ ವರ್ಕ್ ಮಾಡಬೇಕು. ಅಂಡ್ ಏನೇ ಕೆಲಸ ಆಗ್ಲಿ ಸ್ವಲ್ಪ ಲಾಂಗ್ ಟರ್ಮ್ ವ್ಯೂ ಅಲ್ಲಿ ಒಳ್ಳೆ ಕ್ವಾಲಿಟಿ ಕೆಲಸ ಆದ್ರೆ ಸಿಟಿಸನ್ಸ್ ಒಳ್ಳೇದಾಗತ್ತೆ ಅನ್ನೋ ಒಂದು ಅಭಿಪ್ರಾಯ. ರಸ್ತೆಗಳು ಮಾತ್ರ ತುಂಬಾ ಕೆಟ್ಟೋಗಿದೆ ಈ ಒಂದು ಬೆಳ್ಳಂದೂರು ಏರಿಯಾದಲ್ಲಿ. ಈ ಪರ್ಟಿಕ್ಯುಲರ್ ರೋಡ್ ಏನ್ ಮಣಿಪಾಲ್ ಆಸ್ಪತ್ರೆ ಎದುರುಗಡೆ ಏನ್ ನೋಡ್ತಾ ಇದೀವಲ್ಲ, ಈ ರೋಡ್ ಅನ್ನ ಬಹಳ ಬೇಗ ಇದನ್ನ ಮತ್ತೆ ಪ್ಯಾಚ್ ವರ್ಕ್ ಮಾಡಬೇಕು. ಅಂಡ್ ಏನೇ ಕೆಲಸ ಆಗ್ಲಿ ಸ್ವಲ್ಪ ಲಾಂಗ್ ಟರ್ಮ್ ವ್ಯೂ ಅಲ್ಲಿ ಒಳ್ಳೆ ಕ್ವಾಲಿಟಿ ಕೆಲಸ ಆದ್ರೆ ಸಿಟಿಸನ್ಸ್ ಒಳ್ಳೇದಾಗತ್ತೆ ಅನ್ನೋ ಒಂದು ಅಭಿಪ್ರಾಯ. ರಸ್ತೆಗಳು ಮಾತ್ರ ತುಂಬಾ ಕೆಟ್ಟೋಗಿದೆ ಈ ಒಂದು ಬೆಳ್ಳಂದೂರು ಏರಿಯಾದಲ್ಲಿ. ಈ ಪರ್ಟಿಕ್ಯುಲರ್ ರೋಡ್ ಏನ್ ಮಣಿಪಾಲ್ ಆಸ್ಪತ್ರೆ ಎದುರುಗಡೆ ಏನ್ ನೋಡ್ತಾ
ಸೊ ಯಾರೋ ಒಬ್ರು ಪ್ರಯಾಣಿಕರು ಆನ್ the way ಹೋಗ್ತಾ ಮಾಡಿರುವಂತಹ ವಿಡಿಯೋ ನೋಡಿ ಎಷ್ಟು ಕಷ್ಟ ಆಗ್ತಿರ್ಬೋದು. ಆನ್ the way ಹೋಗ್ತಾನೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಗುಂಡಿ, ರಸ್ತೆಯಲ್ಲಿ ಗುಂಡಿ ಇದೆಯೋ ಗುಂಡಿಲಿ ರಸ್ತೆ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. DK Shivakumar ಅವ್ರಿಗೆ ಟ್ಯಾಗ್ ಕೂಡ ಮಾಡಿದ್ದಾರೆ, ಕ್ಯಾಪ್ಷನ್ ಹಾಕಿ ರಸ್ತೆ ಗುಂಡಿಗಳ ಬಗ್ಗೆ ಮಾತನಾಡುವಂತಹ DCM ಅವರೇ ಬಂದ್ಬಿಟ್ಟು ಇಲ್ಲಿ ನೋಡಿ ಸಮಸ್ಯೆನಾ ಅಂತ ಹೇಳ್ಬಿಟ್ಟು ಕ್ಯಾಪ್ಷನ್ ಹಾಕಿ ಟ್ಯಾಗ್ ಮಾಡಿದ್ದಾರೆ ಕೂಡ DK Shivakumar ಅವ್ರಿಗೆ. ಸೊ ಈ ರಸ್ತೆ ಗುಂಡಿಗಳಿಂದ ಆಗಿರುವಂತಹ ಸಿಲಿಕಾನ್ ಸಿಟಿಯಲ್ಲಿ ಅನಾಹುತಗಳು ಒಂದಲ್ಲ ಎರಡಲ್ಲ, ಎಷ್ಟೋ ಜನ ಅಮಾಯಕರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಫ್ಯಾಮಿಲಿಗೆ ಆಧಾರ ಸ್ತಂಭ ಆಗಿರುವಂತಹ ಎಷ್ಟೋ ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಅದಾದ ನಂತರ ಬರ್ತಾರೆ ಪರಿಹಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನಿಮ್ಮ ಪರಿಹಾರ ಇಟ್ಕೊಂಡು ಏನಾಗಬೇಕು? ಹೋಗಿರೋ ಜೀವ ವಾಪಸ್ ಬರುತ್ತಾ? ಅದಕ್ಕಿಂತ ಮೊದಲು ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಂಡು ಎಲ್ಲೆಲ್ಲಿ ರಸ್ತೆ ಗುಂಡಿಗಳು ಇದೆಯೋ ಅದನ್ನ ಸರಿಪಡಿಸುವಂತಹ ಕೆಲಸ ಆಗ್ಲಿ. ಕಳಪೆ ಕಾಮಗಾರಿ ಇಲ್ಲಿ ಯಾರಿಗೂ ಬೇಕಾಗಿಲ್ಲ. ಅಮಾಯಕರ ಜೀವಕ್ಕೆ ಪ್ರಾಣಕ್ಕೆ ಬೆಲೆಯನ್ನ ಕೊಟ್ಟು ಪರ್ಟಿಕ್ಯುಲರ್ಲಿ ಒಳ್ಳೆ ಕಾಮಗಾರಿಯನ್ನ ಮಾಡಿಸಿ ಜನರ ಜೀವವನ್ನ ಉಳಿಸುವಂತಹ ಕೆಲಸವನ್ನ ಮಾಡಬೇಕು DK Shivakumar ಅವರು ಅನ್ನುವಂತಹ ಕಳಕಳಿ ನಮ್ಮದಾಗಿರುತ್ತೆ ಅಷ್ಟೇ.
ಸೊ ಈಗ ಪ್ರಧಾನಿ ಮೋದಿ ಅವ್ರು ಬರ್ತಾರೆ ಅಂದ ತಕ್ಷಣ ರಾತ್ರೋರಾತ್ರಿ ರೋಡ್ಗಳೆಲ್ಲ ಸರಿಯಾಗಿ ಹೋಗ್ಬಿಡುತ್ತೆ. ಹೇಗಾಗತ್ತೆ? ತಿರ್ಗಾ ಒಂದ್ ಸಲ ಒಂದ್ 2 ದಿನ ಮಳೆ ಬಂದು ಹೋದ್ರೆ ಗೊತ್ತಾಗತ್ತೆ ಅಲ್ಲಿ ನಡೆದಿರುವಂತಹ ಕಾಮಗಾರಿ ಎಂಥದ್ದು ಅಂತ ಹೇಳ್ಬಿಟ್ಟು. ಮೋದಿಯನ್ನ ಮೆಚ್ಚೋದಕ್ಕಾಗತ್ತೆ ರೋಡ್ಗಳು ಸರಿ. ಹಾಗಿದ್ರೆ ಸಾಮಾನ್ಯ ಜನರ ಜೀವಕ್ಕೆ ಬೆಲೆನೇ ಇಲ್ವಾ? ರೋಡ್ ಸರಿಯಾಗೋದಿಕ್ಕೆ, ಗುಂಡಿಗಳು ಸರಿಯಾಗೋದಿಕ್ಕೆ ಒಬ್ರು ಪ್ರಾಣ ಹೋಗ್ಬೇಕಾ ಹಾಗಿದ್ರೆ? ನೋಡಿ, ಯಾರೋ ಪ್ರಯಾಣಿಕರು ಮಾಡಿರುವಂತಹ ವಿಡಿಯೋ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ ವಿಡಿಯೋ ಮಾಡ್ಬಿಟ್ಟು DCM ಅವ್ರಿಗೆ ಟ್ಯಾಗ್ ಮಾಡಿದ್ದಾರೆ. ಅವರ ಗಮನಕ್ಕೆ ಬಂದ್ರೆ ಆದಷ್ಟು ಬೇಗ ನಿಜಕ್ಕೂ ಹೆಲ್ಪ್ ಆಗತ್ತೆ.